ಎಲ್ಲರಿಗೂ ನಮಸ್ಕಾರ. 2025ರ ಮೊದಲನೇ ದಿನ ಈ Tulasi Mantra ಪಠಿಸಿದರೆ ಅದೃಷ್ಟದ ಸುರಿಮಳೆ. ಹೊಸ ವರ್ಷವನ್ನು ಆಧ್ಯಾತ್ಮಿಕವಾಗಿ ಪ್ರಾರಂಭಿಸುವುದರಿಂದ ವರ್ಷ ಪೂರ್ತಿ ದೇವರ ಆಶೀರ್ವಾದ ನಮ್ಮ ಮೇಲಿರುತ್ತದೆ ಎಂಬುವ ಜನರ ನಂಬಿಕೆ ಇದೆ. ಹೊಸ ವರ್ಷದ ಮೊದಲನೇ ದಿನದಂದು ತುಳಸಿ ಗಿಡವನ್ನು ನೆಡುವುದರಿಂದ, ತುಳಸಿ ಪೂಜೆಯನ್ನು ಮಾಡುವುದರಿಂದ ಸಾವಿರಾರು ಪಟ್ಟು ಹೆಚ್ಚಿನ ಶುಭ ಫಲಗಳನ್ನು ಪಡೆದುಕೊಳ್ಳಬಹುದು. ಹೊಸ ವರ್ಷದಲ್ಲಿ ತುಳಸಿ ಗಿಡವನ್ನು ಪೂಜಿಸುವುದರ ಪ್ರಯೋಜನವೇನು, ಹೊಸ ವರ್ಷದಲ್ಲಿ ಯಾವ ತುಳಸಿ ಮಂತ್ರಗಳನ್ನು ಪಠಿಸಬೇಕು ಎಂದು ತಿಳಿದುಕೊಳ್ಳೋಣ. ಹೊಸ ವರ್ಷ ಪ್ರಾರಂಭವಾಗುವ ಸಮಯದಲ್ಲಿ ಜನರು ಈ ವರ್ಷ ನಮ್ಮ ಬಾಳು ಸುಖ ಸಂತೋಷದಿಂದ ಕೂಡಿರಲಿ ಎಂದು ಎಲ್ಲರೂ ಬಯಸುತ್ತಾರೆ. ಅಂತಹ ಸ್ಥಿತಿಯಲ್ಲಿ ಹೊಸ ವರ್ಷದ ದಿನದಂದು ತುಳಸಿ ಗಿಡವನ್ನು ನೆಡಬೇಕು. ಶಾಸ್ತ್ರದ ಪ್ರಕಾರ ಹೊಸ ವರ್ಷದ ಮೊದಲ ದಿನದಂದು ಮನೆಯಲ್ಲಿ ತುಳಸಿ ಗಿಡವನ್ನು ನೆಡುವ ಮೂಲಕ ಆ ವ್ಯಕ್ತಿ ಮತ್ತು ಅವರ ಕುಟುಂಬದ ಸದಸ್ಯರು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ. ಜೀವನದಲ್ಲಿ ಅವರು ಯಾವುದೇ ರೀತಿಯಾದ ಕೊರತೆಯನ್ನು ಎದುರಿಸುವುದಿಲ್ಲ ಮತ್ತು ಆರ್ಥಿಕ ಲಾಭವನ್ನು ಪಡೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಹೊಸ ವರ್ಷದ ಮೊದಲ ದಿನದಂದು ತುಳಸಿ ಗಿಡಕ್ಕೆ ಸಂಬಂಧಿಸಿದ ಈ ಕೆಲಸಗಳನ್ನು ಮಾಡಬೇಕು. ಮೊದಲನೆಯದಾಗಿ, ತುಳಸಿ ಗಿಡ ನೆಡುವ ಶುಭ ದಿಕ್ಕು ಯಾವುದು? ನಿಮ್ಮ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಸದಾ ನೆಲೆಸಬೇಕೆಂದು ನೀವು ಬಯಸಿದರೆ ಹೊಸ ವರ್ಷದ ಮೊದಲನೇ ದಿನದಂದು ಮನೆಯ ಉತ್ತರ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ನೆಡಬೇಕು. ವರ್ಷದ ಮೊದಲನೇ ದಿನದಂದು ಮನೆಯ ಈ ದಿಕ್ಕಿನಲ್ಲಿ ತುಳಸಿಯನ್ನು ನೆಡುವುದರಿಂದ ವ್ಯಕ್ತಿಯ ಜೀವನವು ಸಂತೋಷದಿಂದ ತುಂಬಿರುತ್ತದೆ. ಆ ವ್ಯಕ್ತಿಯ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ ಎನ್ನುವ ನಂಬಿಕೆ ಇದೆ. ಒಂದು ವೇಳೆ ನೀವು ಮುಂಬರುವ ವರ್ಷದಲ್ಲಿ ಆರ್ಥಿಕ ಅಥವಾ ಹಣಕಾಸಿನ ಲಾಭವನ್ನು ಪಡೆದುಕೊಳ್ಳಲು ಬಯಸಿದರೆ ಹೊಸ ವರ್ಷದ ಮೊದಲ ದಿನದಂದು ಮನೆಯ ಪೂರ್ವ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ನೆಡಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಈ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ನೆಡುವುದರಿಂದ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಹಾಗೆಯೇ ಜೀವನದಲ್ಲಿ ಎಂದಿಗೂ ನೀವು ಹಣದ ಕೊರತೆಯನ್ನು ಎದುರಿಸುವ ಸಂದರ್ಭ ಎದುರಾಗುವುದಿಲ್ಲ ಎನ್ನುವ ನಂಬಿಕೆ ಇದೆ. ತುಳಸಿ ಪೂಜೆ ಮಾಡುವ ನಿಯಮಗಳು. ಹೊಸ ವರ್ಷದ ಮೊದಲನೇ ದಿನದಿಂದಲೇ ನೀವು ಮುಂಜಾನೆ ಬೇಗ ಎದ್ದು ಶುದ್ಧರಾಗಿ ತುಳಸಿ ಗಿಡವನ್ನು ಪೂಜಿಸಬೇಕು ಹಾಗೂ ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲಿ ತುಳಸಿ ಗಿಡದ ಬಳಿ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಇದರೊಂದಿಗೆ ನೀವು ವಿಧಿವಿಧಾನಗಳ ಪ್ರಕಾರ ತುಳಸಿಗೆ ಆರತಿಯನ್ನು ಮಾಡಬೇಕು. ತುಳಸಿಗೆ ಆರತಿಯನ್ನು ಮಾಡಿದ ನಂತರ 3, 5 ಅಥವಾ 7 ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಹೀಗೆ ನಾವು ತುಳಸಿ ಗಿಡವನ್ನು ಪೂಜಿಸುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಬಹುದು. ಮನೆಯಲ್ಲಿ ಧನಾತ್ಮಕತೆ ಉಳಿಯುವಂತೆ ಮಾಡುತ್ತದೆ. ಇದರಿಂದ ನಿಮ್ಮ ಮನೆಯ ಸಾಕ್ಷಾತ್ ಲಕ್ಷ್ಮೀ ದೇವಿಯ ಆಗಮನವಾಗುವುದು. ಆದರೆ ನೀವು ಅಶುದ್ಧವಾದ ಸ್ಥಳದಲ್ಲಿ ತುಳಸಿ ಗಿಡವನ್ನು ನೆಡದಿರಿ ಹಾಗೂ ಕೊಳಕು ಕೈಗಳಿಂದ ತುಳಸಿ ಗಿಡವನ್ನು ಮುಟ್ಟಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು.
ಯಾವೆಲ್ಲ ದಿನ ತುಳಸಿ ಎಲೆಗಳನ್ನು ಕೀಳಬಾರದು? ಸಾಮಾನ್ಯವಾಗಿ ತುಳಸಿಯನ್ನು ವಿಷ್ಣು ಹಾಗೂ ಆತನ ವಿವಿಧ ರೂಪಗಳ ಪೂಜೆಯಲ್ಲಿ ಬಳಸಲಾಗುತ್ತದೆ. ಇಂತಹ ಸಂದರ್ಭದಲ್ಲಿ ನೀವು ತುಳಸಿ ಎಲೆಗಳನ್ನು ಏಕಾದಶಿ, ಪೂರ್ಣಿಮಾ ಮತ್ತು ಭಾನುವಾರದ ದಿನದಂದು ಕೀಳಬಾರದು ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಇಂತಹ ಶಾಸ್ತ್ರದಲ್ಲಿನ ನಿಷೇಧಿತ ದಿನಗಳಲ್ಲಿ ತುಳಸಿ ಎಲೆಗಳನ್ನು ಕೀಳುವುದರಿಂದ ಲಕ್ಷ್ಮೀದೇವಿಯ ಕೋಪಕ್ಕೆ ಗುರಿಯಾಗಬಹುದು ಹಾಗೂ ನೀವು ಪೂಜೆಯಿಂದ ಯಾವುದೇ ಶುಭ ಫಲಗಳನ್ನು ಪಡೆದುಕೊಳ್ಳದಂತಾಗಬಹುದು. ತುಳಸಿ ಪೂಜೆ ಮಂತ್ರ. ತುಳಸಿ ಪೂಜೆಯ ಸಮಯದಲ್ಲಿ ಈ ತುಳಸಿ ಮಂತ್ರಗಳನ್ನು ಪಠಿಸುವುದರಿಂದ ನಿಮ್ಮಲ್ಲಿ ಯಾವಾಗಲೂ ಹಣ ತುಂಬಿರುತ್ತದೆ ಮತ್ತು ವ್ಯಕ್ತಿಯು ಯಾವಾಗಲೂ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯುತ್ತಾನೆ ಎನ್ನುವ ನಂಬಿಕೆ ಇದೆ. ಇಂತಹ ವ್ಯಕ್ತಿಗಳು ಜೀವನದಲ್ಲಿ ಎಂದಿಗೂ ಹಣದ ಸಮಸ್ಯೆಗಳನ್ನು ಎದುರಿಸುವುದಿಲ್ಲ. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆಧಿ ವ್ಯಾಧಿ ಹರಾ ನಿತ್ಯಂ ತುಳಸಿ ತ್ವಂ ನಮೋಸ್ತುತೆ. ಓಂ ತುಳಸಿ ದೇವ್ಯೈ ಚ ವಿದ್ಮಹೇ ವಿಷ್ಣುಪ್ರಿಯಾಯೈ ಚ ಧೀಮಹಿ ತನ್ನೋ ವೃಂದಾ ಪ್ರಚೋದಯಾತ್. ನಮ ತುಳಸಿ ಕಲ್ಯಾಣಿ ನಮೋ ವಿಷ್ಣುಪ್ರಿಯೆ ನಮೋ ಮೋಕ್ಷಪ್ರದೇ ದೇವಿ ನಮ ಸಂಪತ್ಪ್ರದಾಯಿನಿ. ಹೊಸ ವರ್ಷದ ಮೊದಲ ದಿನದಂದು ಅಥವಾ ಹೊಸ ವರ್ಷವನ್ನು ಆರಂಭಿಸುವ ಸಮಯದಲ್ಲಿ ನಾವು ತುಳಸಿ ಪೂಜೆಯನ್ನು ಮಾಡುವುದು ಶುಭವಾಗಿರುತ್ತದೆ. ಈ ವರ್ಷವನ್ನು ತುಳಸಿ ಪೂಜೆಯನ್ನು ಮಾಡುವುದರೊಂದಿಗೆ, ತುಳಸಿ ಮಂತ್ರಗಳನ್ನು ಪಠಿಸುವುದರೊಂದಿಗೆ, ಗಿಡವನ್ನು ನೆಡುವುದರೊಂದಿಗೆ ಆರಂಭಿಸುವುದು ಉತ್ತಮ. 2025ರ ಹೊಸ ವರ್ಷವನ್ನು ಗಿಡವನ್ನು ನೆಡುವುದರ ಮೂಲಕ ಸ್ವಾಗತಿಸೋಣ. ತುಳಸಿ ಗಿಡವು ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಸಂಪತ್ತನ್ನು ವೃದ್ಧಿಸಲಿ. ಜೀವನದಲ್ಲಿನ ಎಲ್ಲ ಕಷ್ಟಗಳನ್ನು ಓಡಿಸುವಂತಹ ಶಕ್ತಿ ಇರುವ ತುಳಸಿ ಗಿಡವನ್ನು ನೆಡುವುದರೊಂದಿಗೆ ಹೊಸ ವರ್ಷವನ್ನು ಸ್ವಾಗತಿಸೋಣ. ಧನುರ್ಮಾಸದಲ್ಲಿ ಲಕ್ಷ್ಮೀನಾರಾಯಣರ ಕೃಪೆಗೆ ಪಾತ್ರರಾಗಬಹುದು. ಅವರ ಆಶೀರ್ವಾದವನ್ನು ಪಡೆಯಲು ಇದು ಸುಲಭ ಉಪಾಯವಾಗಿದೆ. ತುಳಸಿ ಗಿಡದ ಮಹತ್ವ ಹಾಗೂ ಮಂತ್ರಗಳನ್ನು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಶ್ರೀಕೃಷ್ಣಾರ್ಪಣಮಸ್ತು.